ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ನಾಲ್ಕು ಬರೋಬ್ಬರಿ ಹತ್ತು ವರ್ಷಗಳ ಹಿಂದೆ ಭಾರತೀಯ ಕ್ರಿಕೆಟ್ ತಂಡ ಪಾಕ್ಲೆಲ್ದಲ್ಲಿ ಟೆಸ್ಟ್ ಆಡ್ತಾ ಇತ್ತು ಆ ಪಂದ್ಯದಲ್ಲಿ ಆರಂಭಿಕ ಆಟಗಾರ ವೀರೇಂದ್ರ ಸೆಹ್ವಾಗ್ ಮುನ್ನೂರ ಒಂಬತ್ತು ರನ್ ಸಿಡಿಸಿದ್ರು ಭಾರತದ ಪರ ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ತ್ರಿಶತಕ ಜಡಿಸಿದ ಮೊದಲ ಬ್ಯಾಟರ್ ಎಂಬ ದಾಖಲೆ ಬರೆದಿದ್ರು ಇನ್ನೊಂದು ಬದಿಯಲ್ಲಿ ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ ಕೂಡ ಪಾಕ್ ಬೌಲರ್ಗಳನ್ನ ಬದ್ಧ ವೈರಿ ತಂಡದ ವಿರುದ್ಧ ಅದರದೇ ನೆಲದಲ್ಲಿ ಸಚಿನ್ ದ್ವಿಶತಕ ಜಡಿಸುವ ಸ್ನೇಹಕ್ಕೆ ಬಂದಿದ್ರು ಸಚಿನ್ ನೂರ ತೊಂಬತ್ನಾಲ್ಕು ರನ್ ಗಳಿಸಿ ಕ್ರೀಸ್ನಲ್ಲಿದ್ದರು ಅವರು ದ್ವಿಶತಕ ಗಳಿಸುವುದನ್ನು ನೋಡಲು ಅಭಿಮಾನಿಗಳು ಗಾತ್ರದಿಂದ ಕಾಯ್ತಿದ್ರು ಆಗ ಇನ್ನೂ ಎರಡನೇ ದಿನದ ಆಟ ಮುಗಿದಿರಲಿಲ್ಲ ಕ್ರಿಸ್ನಲ್ಲಿ ಸಚಿನ್ ರೊಂದಿಗೆ ಆಡುತ್ತಿದ್ದ ಯುವರಾಜ್ ಸಿಂಗ್ ಅರ್ಧ ಶತಕ ಸಿಡಿಸಿ ಔಟ್ ಆಗುತ್ತಿದ್ದಂತೆಯೇ ಡ್ರೆಸ್ಸಿಂಗ್ ರೂಮ್ನಿಂದ ಅಚ್ಚರಿಯ ನಿರ್ಧಾರ ಹೊರಬಿತ್ತು ನಾಯಕ ರಾಹುಲ್ ದ್ರಾವಿಡ್ ಇನ್ನಿಂಗ್ಸ್ ಅನ್ನು ಡಿಕ್ಲೇರ್ ಮಾಡಿಕೊಂಡಿದ್ದರು ಸಚಿನ್ ದ್ವಿಶತಕಕ್ಕೆ ಇನ್ನು ಆರು ರನ್ ಬೇಕಿರುವಾಗಲೇ ಮೈದಾನದಿಂದ ಹೊರಗೆ ಬರಬೇಕಾಯಿತು ಆಗ ಇಡೀ ಕ್ರೀಡಾಂಗಣವೇ ಸ್ತಬ್ಧವಾಯಿತು ನಾಯಕ ರಾಹುಲ್ ದ್ರಾವಿಡ್ ನಿರ್ಧಾರಕ್ಕೆ ಬೆಚ್ಚಿಗಿತ್ತು ಡ್ರೆಸ್ಸಿಂಗ್ ರೂಮ್ನಲ್ಲಿದ್ದ ಇನ್ನಿತರ ಆಟಗಾರರಿಗೂ ಈ ನಿರ್ಧಾರ ಶಾಕ್ ತಂದಿತ್ತು ಸ್ವತಃ ಪಾಕ್ ಆಟಗಾರರಿಗೆ ಇದು ಅಚ್ಚರಿ ಮೂಡಿಸಿತ್ತು ಒಂದೇ ಒಂದು ಬಾಲ್ ವೈಟ್ ಮಾಡಿದ್ದರೂ ಸಚಿನ್ ಸಿಕ್ಸರ್ ಸಿಡಿಸಿ ಸಿಡಿಸಿರೋ ಏನೋ ಇಂತಹ ಕ್ಷಣದ ನಿರೀಕ್ಷೆಯಲ್ಲಿದ್ದ ಪ್ರೇಕ್ಷಕರಿಗಂತೂ ಭಾರಿ ನಿರಾಶೆ ಆಯಿತು ಆ ನಿರ್ಧಾರದ ಕುರಿತು ರಾಹುಲ್ ಹಲವು ವರ್ಷಗಳ ನಂತರ ಸ್ಪಷ್ಟನೆ ನೀಡಿದ್ರು ಸಚಿನ್ ಸಮ್ಮುಖದಲ್ಲಿಯೇ ಅವರು ಈ ಸ್ಪಷ್ಟನೆ ನೀಡಿದ್ದು ವಿಶೇಷವಾಗಿತ್ತು Yeah, I mean, 16 years uh, together as, as players, you're, there are going to be times when you're going to have the odd, I guess, disagreement or you're going to agree to disagree. And, you know, that's going to happen. And that's part of, I guess, being a cricketer in a high pressure environment, playing for your country, trying to do your best. But I think along the way, there are also some really good memories and there are really some really good moments. And the fact that, you know, we can sit here today and we're still friends after 16 years, at least for me, I mean, I know that. Uh, you know, i'd like to believe that there's that, you know, uh, no, i think uh, let me uh, tell you, there, there, are, there are so many disagreements that we, yeah, it's we not have in the only the dressing one. room. it just happens uh, so behind the closed doors and the whole world doesn't get to see all those things. this one happened on the field, but that doesn't mean that, you know, we are fighting and we are not talking to each other. i mean, we we, we sort of close that chapter immediately. And uh, we've had many match winning partnerships after that. And above all, Jam and I continue to be good friends. So I think that is what really matters. Disagreements, I mean, each and every cricketer sitting here in this room would have had some stage in his life. It just so that this happened.